ಬಳೆಯಲ್ಲಿ ಯಾರನ್ನ ಕಾಪಿ ಹೊಡೆಯೋಕ್ಕಾಗಲ್ಲ, ತಾಳಿಲಿ ಕಾಪಿ ಹೊಡೆಯೋಕ್ಕಾಗಲ್ಲ, ಕಾಲುಂಗುರದಲ್ಲಿ ಕಾಪಿ ಹೊಡೆಯೋಕ್ಕಾಗಲ್ಲ, ಇನ್ನು ಜನಿವಾರದಲ್ಲಿ ಹೆಂಗೆ ಕಾಪಿ ಹೊಡೆಯೋಕ್ಕಾಗತ್ತೆ? ಸಿ ಇ ಟಿ ಬರೆದ ಸುಚಿವೃತ್ ಅಂತ ಹುಡುಗ, ಅವನು ತುಂಬ ಕನಸುಗಳನ್ನ ಕಟ್ಕೊಂಡು ಸಿ ಇ ಟಿ ಎಕ್ಸಾಮ್ಗೆ ಪ್ರಿಪೇರ್ ಆಗಿದ್ದ. ಅವರ ತಂದೆ ತಾಯಿಗಳು ಪಾಪ ಮಧ್ಯಮ ವರ್ಗದ ಜನಾಂಗ, ಮಗ್ ಮಗನ ಬಗ್ಗೆ ತುಂಬ ಕನಸು ಕಟ್ಕೊಂಡು ಏನೋ ಒಂದು ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಅವನು ಸಿ ಇ ಟಿ ಒಳ್ಳೆ ರ್ಯಾಂಕಿಂಗ್ ಪಡೆದು ಮುಂದಿನ ವಿದ್ಯಾಭ್ಯಾಸಕ್ಕೆ ಅಂತ ಪರೀಕ್ಷಾ ಕೇಂದ್ರಕ್ಕೆ ಬಂದಾಗ ಸಿಬ್ಬಂದಿ ಅವನ ಹತ್ರ ನಡೆತಕ್ಕಂಥ ನಡೆದುಕೊಳ್ಳುತ್ತ ರೀತಿ ಎಲ್ರಿಗೂ ಗೊತ್ತಿರೋ ವಿಷಯನೇ. ನೀವಾಗಲೇ ಯೂಟ್ಯೂಬ್ಗಳಲ್ಲಿ ಚಾನಲನ್ನು ನೋಡಿದ್ದೀರಾ. ಅದರ ಬಗ್ಗೆ ನಿನ್ನೆ ಮಧ್ಯಾಹ್ನ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದ ಶ್ರೀ ಎಸ್ ರಘುನಾಥ್ ಅವರು ಪತ್ರಿಕಾಗೋಷ್ಠಿನ ಕರೆದು ಅದರ ಬಗ್ಗೆ ಈಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ, ಎಲ್ಲ ಮಾಧ್ಯಮಗಳಲ್ಲೂ ಬಂದಿದೆ. ಅದಾದ ನಂತರ ನಮ್ಮ ಈಶ್ವರ್ ಖಂಡ್ರೆ ಅವರಾಗ್ಬೋದು ಮತ್ತು ಕೆಲವು ಅಧಿಕಾರಿಗಳು ಇದರ ಬಗ್ಗೆ ಸೂಕ್ತ ಕ್ರಮ ತಗೊಳ್ತೀವಿ ಅನ್ನತಕ್ಕಂಥ ಆಶ್ವಾಸನೆ ನಿನ್ನೆ ಮಧ್ಯಾಹ್ನ ಕೊಟ್ಟಿದ್ದಾರೆ. ಆದರೂ ಯಾವುದೇ ಆಶ್ವಾಸನೆ ಬರೀ ಆಶ್ವಾಸನೆಗೆ ಉಳಿದಿದೆ, ಏನೂ ಆಗಿಲ್ಲ ಇದುವರೆಗೂ. ನಮ್ಮ ಆಗ್ರಹ ಏನಂದರೆ, ನಿನ್ನೆ ಆಗಿರತಕ್ಕಂಥ ಘಟನೆ, ಮೊನ್ನೆ ಆಗಿರತಕ್ಕಂಥ ಘಟನೆ ಇದು ಖಂಡನೀಯ. ಜನಿವಾರ ಅನ್ನತಕ್ಕಂಥದ್ದು ಈಗಾಗಲೇ ನಮ್ಮ ಅಧ್ಯಕ್ಷ ಹೇಳಿದ್ದಾರೆ, ನಮ್ಮ ಸಮುದಾಯದಲ್ಲಿ ಅತಿ ಪವಿತ್ರವಾದ ಒಂದು ನಾವು ಗಾಯತ್ರಿ ಜಪನ ಜಪ ಹೇಳಿಕೊಂಡು ಜನಿವಾರನ ಹಾಕ್ಕೊಂಡು ನಮ್ಮದೇ ಆದ ರೀತಿಗಳಲ್ಲಿ ನಾವು ಅದನ್ನು ಪೂಜಿಸ್ತೀವಿ. ಅಂಥ ಜನಿವಾರನ ಕಟ್ ಮಾಡಿ ಒಂದು ಡಸ್ಟ್ಬಿನ್ಗೆ ಹಾಕೋದು ಅಂತ ಹೇಳಿದ್ರೆ ಬ್ರಾಹ್ಮಣ ಸಮುದಾಯ ನಾವು ಏನು ಇವತ್ತಿನ ದಿವಸದಲ್ಲಿ ನಾವು ಸರ್ವೇ ಜನ ಸುಖಿನ ಭವನು ಅಂತ ಭವಂತು ಅಂತ ಹೆಸರು ತಗೊಂಡಿರ್ತಕ್ಕಂಥ ಸಮುದಾಯ ನಮ್ಮದು. ನಾವು ಯಾರ ಒಬ್ಬ ಒಬ್ಬರ ತಂಟೆಗೂ ಹೋಗ್ತಕ್ಕಂಥ ಸಮುದಾಯ ಅಲ್ಲ ನಮ್ಮದು. ನಮ್ಮದೇ ಆದ ರೀತಿಗಳಲ್ಲಿ ಪೂಜೆ ಪುನಸ್ಕಾರ ಪೂಜೆಗಳು, ಪುರೋಹಿತ ವರ್ಗ ಆಗ್ಬೋದು, ಬೇರೆ ವರ್ಗ ಎಲ್ಲನೂ ನಾವು ನಮ್ಮ ಜೀವನ ನಡೆಸ್ಕೊಂಡು ಹೋಗ್ತಾ ಇದೀವಿ, ಯಾರಿಗೂ ತೊಂದರೆ ಕೊಡೋದಿಲ್ಲ. ನಮ್ಮಿಂದ ಸಮಾಜಕ್ಕೆ ಒಳ್ಳೆಯದು ಅಂತ ನಾವು ಬಯಸ್ತೇವೆ ವಿನಃ ನಾವು ಯಾರಿಗೂ ಕೆಟ್ಟದ್ದು ಬಯಸ ಬಯಸ್ತಕ್ಕಂಥ ಸಮ ಸಮುದಾಯ ಅಲ್ಲ ನಮ್ಮದು. ಇಂಥ ಒಂದು ಸಮುದಾಯಕ್ಕೆ ಸರ್ಕಾರದಲ್ಲಿ ಎಲ್ಲೋ ಒಂದು ರೀತಿ ನಮ್ಮ ಬಗ್ಗೆ ಒಂದು ಅಸಮಾಧಾನ ಮತ್ತು ನಮಗೆ ಅವಮಾನ ನಡೆಸಕ್ಕಂಥ ರೀತಿ ಆಗಿದೆ ಅನ್ನತಕ್ಕಂಥ ಹೇಳೋದಕ್ಕೆ ಇಷ್ಟಪಡ್ತೀವಿ ಈ ಒಂದು ಪತ್ರಿಕಾ ಮುಖಾಂತರ, ಪತ್ರಿಕಾಗೋಷ್ಠಿ ಮುಖಾಂತರ. ಜೊತೆಗೆ ನಮ್ಮ ಆಗ್ರಹ ಇಷ್ಟೇ, ಆ ಒಂದು ವಿದ್ಯಾರ್ಥಿಗೆ ಮರುಪರೀಕ್ಷೆಗೆ ಅವಕಾಶ ಮಾಡಬೇಕು, ಕೊಟ್ಟು ಅವನಿಗೆ ಉನ್ನತ ಸ್ಥಾನದಲ್ಲಿ ಮುಂದಿನ ದಿನಗಳಲ್ಲಿ ಅವನಿಗೆ ಎಲ್ಲ ರೀತಿಯಲ್ಲಿ ಸಹಕಾರ ಆಗಬೇಕು ಸಹ ಆಗಬೇಕು ಅನ್ನತಕ್ಕಂಥ ಒಂದು ಆಗ್ರಹನ ವ್ಯಕ್ತ ವ್ಯಕ್ತಪಡಿಸ್ತೀವಿ. ಜೊತೆಗೆ ಇನ್ನು ಮುಂದೆ ಯಾವುದೇ ದಿನಗಳಲ್ಲಿ ಈ ಥರ ಒಂದು ಘಟನೆ ಮತ್ತೆ ಆಗಬಾರ್ದು, ಅದಕ್ಕೆ ಒಂದು ಸಮಿತಿನ ಸಮಿತಿನ ರಚನೆ ಮಾಡಿ ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ವಿದ್ಯಾರ್ಥಿ ಪರೀಕ್ಷೆಗೆ ಒಳಪಡಬೇಕು ಅಂತ ಹೇಳಿದ್ರೆ ಅವನ ಒಳಗಡೆಗೆ ಏನು ತಗೊಂಡು ಹೋಗಬಾರ್ದು, ಏನು ತಗೊಂಡು ಹೋಗಬೇಕು ಅನ್ನತಕ್ಕಂಥದ್ದು ಸಮಿತಿಯ ಒಂದು ತಜ್ಞರ ಮುಖಾಂತರ ಒಂದು ಲಿಸ್ಟ್ ಮಾಡಿ ಅಂಥವನ್ನೆಲ್ಲ ಅಂಥವನ್ನ ಮಾತ್ರ ಒಳಗಡೆ ಬಿಡದೇ ಇದ್ದರೆ ಸರಿ ಹೋಗುತ್ತೆ. ಬಳೆಯಲ್ಲಿ ಯಾರನ್ನ ಕಾಪಿ ಹೊಡೆಯೋಕ್ಕಾಗಲ್ಲ, ತಾಳಿಲಿ ಕಾಪಿ ಹೊಡೆಯೋಕ್ಕಾಗಲ್ಲ, ಕಾಲುಂಗುರದಲ್ಲಿ ಕಾಪಿ ಹೊಡೆಯೋಕ್ಕಾಗಲ್ಲ, ಇನ್ನು ಜನಿವಾರದಲ್ಲಿ ಹೆಂಗೆ ಕಾಪಿ ಹೊಡೆಯೋಕ್ಕಾಗತ್ತೆ ಮಕ್ಕಳು ಪರೀಕ್ಷೆಗೆ ಹೋದಾಗ? ಇದು ಅವೈಜ್ಞಾನಿಕವಾಗಿದೆ ಇವು ಮಾತುಗಳು. ಅವ್ರು ಮಾಡಿರ್ತಕ್ಕಂಥದ್ದು ಖಂಡನೀಯ. ಇದನ್ನು ಮುಂದಿನ ಸರಿಪಡಿಸ್ತಾರೆ ಅನ್ನತಕ್ಕಂಥ ಒಂದು ವಿಶ್ವಾಸ ನಾವು ವ್ಯಕ್ತಪಡಿಸಿ.